ಜೀವನ ಕಲಿಸ್ತದ. ಇವತ್ ಕಷ್ಟ ಐತಿ, ಹಸಿವಿನಿಂದ ಬಳಲಕತ್ತೇನಿ ಅಂತ ಹೇಳಿ ಅದಕ್ಕ ಬೇರೆ ತರ ಅದನ್ನ ಭಾವಿಸಬಾರ್ದು. ಯುವಕರಿಗೆ ಹೇಳೋದಿಷ್ಟ, ಯಾರು ಬಹಳಷ್ಟು ಕಷ್ಟ ಪಡ್ತಾರ ಅವ್ರು ಮುಂದ್ ಬರ್ತಾರ, ಯಾರು ಕಷ್ಟ ಪಡೋದಿಲ್ಲ ಅವ್ರು ಮುಂದ್ ಬರೋದಿಲ್ಲ. ಈ ಶಾರ್ಟ್ ಟರ್ಮ್ ಮೆಥಡ್ ಒಟ್ಟ ಇರೋದಿಲ್ಲ. ಯಾವತ್ತೂ ರಾಜಮಾರ್ಗದೊಳಗ ಹೋಗ್ಬೇಕು. ದೊಡ್ಡ ದೊಡ್ಡ ಊರಿಗೆ ಹೋಗ್ಬೇಕಂದ್ರ, ದೊಡ್ಡ ದೊಡ್ಡ ಮಹಲ್ಗಳಿಗೆ ಹೋಗ್ಬೇಕಂದ್ರ, ದೊಡ್ಡ ದೊಡ್ಡ ಅರಮನೆಗೆ ಹೋಗ್ಬೇಕು ಹೋಗ್ಬೇಕಂದ್ರ ಅಲ್ಲಿ ಕಂಟಿ ದಾರಿ ಮುಳ್ದಾರಿ ಇರುದಿಲ್ಲ. ರಾಜಮಾರ್ಗದೊಳಗ ನಡೆದು ಹೋಗ್ಬೇಕು. ಶಾರ್ಟ್ ಕಟ್ ಏನು ಇರುದಿಲ್ಲ. ಅದಕ್ಕ ಆ, ಯಾವ್ದು ಶಾರ್ಟ್ ಕಟ್ ವಿಚಾರ ಮಾಡ್ಲಾರ್ದಂಗ ಕಷ್ಟಪಟ್ಟು ಮುಂದೆ ಬರ್ಬೇಕು. ಮತ್ತ ಯಾವುದೇ ನೆಗೆಟಿವ್ ಥಾಟ್ ಇಟ್ಕೋಬಾರ್ದು. ಇದೇನು ಇದಾಗುದಿಲ್ಲ ಮಾಡುದಿಲ್ಲ ಅನ್ನುವಂಥದ್ದು ಇಟ್ಕೋಬಾರ್ದು. ಮನುಷ್ಯ ಮನಸ್ಸು ಮಾಡಿದ್ರ ಒಂದಂದ್ರೆ ಹತ್ತು I S ಮಾಡ್ಬೋದು. ಒಬ್ಬ ವ್ಯಕ್ತಿ ಹುಟ್ಟಿದ ಮೇಲೆ ದೇವರು ಹುಲ್ಲು ಮೇಯಿಸೋದಿಲ್ಲ ಅನ್ನುವಂತಹದ್ದನ್ನ ನಂಬಿ ಬಂದವರು ನಾವು. ಆ ಒಂದೇನ್ ಕಷ್ಟ ರೀ, ಅದ್ರ ನೂರು ಪಟ್ಟು ಕಷ್ಟವನ್ನ ನಾನು ಆ, ಕಷ್ಟದೊಳಗ ಜಳಕ ಮಾಡಿ ಕಷ್ಟದ ಅರ್ಬಿನ ಹಾಕೊಂಡು ಅದನ್ನ ಹಾಸಿ ಅದನ್ನ ಹೊತ್ಕೊಂಡು ಏನ್ ಎಷ್ಟ ಬ್ಯಾಡದು ಅಂತ ಕಷ್ಟದೊಳಗ ನಮ್ಮವ್ವ ನಮ್ಮನ್ನ ಬೆಳೆಸಾಳ. ಅಷ್ಟು ತ್ರಾಸ್ನೊಳಗ ನನ್ನ ಸ್ನೇಹಿತರಿಗೂ ಗೊತ್ತು, ನನ್ನ ಕ್ಲಾಸ್ಮೇಟ್ಸಿಗೂ ಗೊತ್ತು, ನನ್ನ ಇಡೀ ಓಣಿ ಒಳಗೆ ಎಲ್ಲರಿಗೂ ಗೊತ್ತು. ಅದಕ್ಕೆ ನಾ ಅವ್ನಿಗೆ ಹೇಳಿದೆ, ನೀ ಹೋಗು ಅಲ್ಲಿ ನಮ್ಮ ಓಣ್ಯಾಗ ಒಂದ್ ನಾಲ್ಕು ಮಂದಿನ ಕೇಳ್ಬಾ, ಆ, ಬೀಳಗಿ ಮಾತು ಅಂದ್ರೆ ಏನ್ ಅಂತ ಹೇಳಿ ಹೇಳ್ತಾರೆ ನಿನಗ, ಏನು ಇಂಥದಕ್ಕೆಲ್ಲ ಹೆದರ್ಬಾರ್ದು, ಎಂತ ಗಂಡಸು ಅಂತ ಹೇಳಿ ಕೇಳಿ ಹೇಳಿದೆ. ಪ್ಲಸ್ ತಾಯಿಯರ ಅಂತ ತಾಯಿ ಏನ್ರಿ, ಒಬ್ಬ ತಾಯಿ ಮಗುನ್ಗೆ ವಿಷ ಕುಡಿ ಅಂತ ಹೇಳ್ತಾರ ಅಥವಾ ವಿಷ ಕುಡಿಬೇಕಾದ್ರೆ ಸುಮ್ನೆ ಇರ್ತಾರ? ತೆಗೆದು ನಾ ಕೊಡುದಿಲ್ಲ ತಾಯಿಯರಾಕಿ. ಅದಕ್ಕೆ ನೀ ಎಂತ ತಾಯವ ಅಂತ ಕೇಳಿದೆ. ಸ್ಪಷ್ಟವಾಗಿ ಹೇಳ್ತೇನೆ, ಯಾವತ್ತೂ ಹುಟ್ಟಿದ ಮೇಲೆ ಈಸ್ಬೇಕು, ಇದ್ದು ಜಯಿಸ್ಬೇಕು, ರೈಟ್? ಏನಾರು ಮಾಡಿ ಬದುಕ್ಬೇಕು. ಸಾಧನೆ ಸಿದ್ಧಿಗೆ ರಂಗ್ ಇಂಪಾರ್ಟೆಂಟ್ ಅಲ್ರಿ. ಒಬ್ಬ ಹಮಾಲ ಫೇಮಸ್ ಆಗ್ತಾನೆ, ಒಬ್ಬ ಕಸ ಹೊಡೆಯೋ ಫೇಮಸ್ ಆಗ್ತಾನೆ, ಹೌದಿಲ್ಲ? ಮುನ್ನಾಬಾಯಿ ಸಿನಿಮಾ ನೋಡಿರಿಲ್ಲ, ಅದ್ರೊಳಗ ಕಸ ಹೊಡಿ ಮುದುಕ ಬಹಳ ಫೇಮಸ್ ಆಗ್ಯಾನ, ಹೌದಲ್ಲ? ಶ್ರದ್ಧೆಯಿಂದ ಕಸ ಹೊಡಿತಿದ್ದಾವ. ಅದಕ್ಕ ಅವ್ರಿಗೆ ಹೇಳೋದು ಇಷ್ಟೇ, ಎಲ್ಲ ಜನರಿಗೆ, ಬಡತನ ಅದೇನೇ ನಮ್ ಶಾಶ್ವತ ಅಲ್ಲ, ಅದನ್ನ ಮೀರಿ ನಿಲ್ಬೋದು. ಆದ್ರೆ ನಮ್ಮ ವ್ಯಕ್ತಿತ್ವ ಏನೈತಲ್ಲ ಅದು ಶಾಶ್ವತ. ಬಾಲ್ಯ ಬಹಳ ಕಷ್ಟದಾಯಕ ಇತ್ರಿ. ಅದನ್ನ ಈ ಒಂದು ಸಣ್ಣ ಇಂಟರ್ವ್ಯೂನೊಳಗ ಹೇಳಕ್ ಆಗುದಿಲ್ಲ. ಬರದ್ರ ಸಂಪುಟಗಳ ಸಂಪುಟಗಳ ಸಂಪುಟಗಳಷ್ಟು ಪುಸ್ತಕ ಆಗ್ತಾವ. ಆದ್ರ ಒಂದ್ ಸ್ವಲ್ಪ ಹೇಳಿಕ್ಕೆ ಇಷ್ಟಪಡ್ತೀನಿ. ಬಹಳಷ್ಟು ಬಹಳಷ್ಟು ಕಷ್ಟ, ಉಣ್ಣಕ್ಕೂ ಇಲ್ಲ, ತನ್ನಕ್ಕೂ ಇಲ್ಲ, ಎದರ್ಗೂ ಇಲ್ಲ. ಇನ್ನೇನ್ ಪೂರ್ತಿ ತಾಯಿ ಮಡ್ಲಲ್ಲಿ ಸಿನಿಮಾದೊಳಗ ಎಲ್ಲಾ ಮಕ್ಕಳಿಗೂ ವಿಷ ಕೊಟ್ಟು ತಾನು ಸಾಯ್ಬೇಕಲ್ಲ ಅಂತ ಪರಿಸ್ಥಿತಿ ಇದ್ರೂ ಕೂಡ ನಮ್ಮವ್ವ ನಮ್ಮನ್ನು ನೀರು ಕುಡಿಸಿ ಬೆಳೆಸಿದ್ಲು. ಧೈರ್ಯದಿಂದ ಇರುನು, ಇಂದಿಲ್ಲ ನಾಳೆ ನಮ್ಮದು ಒಂದ್ ದಿವ್ಸ ಬಂದ ಬರ್ತತಿ ಅಂತ ಹೇಳಿ ಆ ದಿವಸ ಇವತ್ತು ಬಂದತಿ. ಬಹಳ ತ್ರಾಸ್ನಾಗ ಬದುಕಿವಿ ನಾವು. ನನಗ ಹಾಕೊಳಕ್ ಚಪ್ಪಲ್ ಇಲ್ಲ, ಯೂನಿವರ್ಸಿಟಿ ಒಳಗ ಪಿ ಜಿ ಮಾಡೀನಿ, ಗೋಲ್ಡ್ ಮೆಡಲ್ ತಗೊಳತ್ತಾಗ ಮತ್ತೊಬ್ರು ಬೂಟ್ ಹಾಕೊಂಡು ಗೋಲ್ಡ್ ಗೋಲ್ಡ್ ಮೆಡಲ್ ತಗೊಂಡೀನಿ, ಮತ್ತೊಬ್ರು ಕೋಟ್ ಹಾಕೊಂಡು ಮತ್ತೊಬ್ರು ಅರ್ಬಿ ಹಾಕೊಂಡು ಸಾಲಿ ಕಲ್ತೀವಿ. ಬಹಳಷ್ಟು ಬಹಳಷ್ಟು ಕಷ್ಟ. ನಾ ಟ್ಯೂಷನ್ ಹೇಳಿದ್ರ ಪಿ ಜಿ ಒಳಗ ಒಬ್ಬ ಡಾಕ್ಟರ್ ಮಗಗ ಟ್ಯೂಷನ್ ಹೇಳ್ತಿದ್ದೆ. ನನ್ನ ಫೀ ಏನು ಗೊತ್ತನ? ಮುಂಜಾನೆ ನಾಷ್ಟ ಅಷ್ಟ. ಆದ್ರೆ ಅದಕ್ಕೂ ತ್ರಾಸ ಇತ್ತು ನಮಗ, ಬಹಳ ಕಷ್ಟ ಅದಾವ. ಆ, ಅದನ್ನ ಇಷ್ಟು ಟೈಮ್ ಒಳಗೆ ಹೇಳ್ಕೊಳಕ್ ಆಗುದಿಲ್ಲ. ಬಟ್ ಆ ಕಷ್ಟವನ್ನ ನೆನೆಸ್ಕೊಂಡ ನಾವು ದಿನಾಲು ಊಟ ಮಾಡ್ತೀವಿ. ಇವತ್ತು ಡಿ ಸಿ ಬಂಗ್ಲೆದೊಳಗ ನಮ್ಮ ಅವ್ವ ನಾನು ಡೈನಿಂಗ್ ಟೇಬಲ್ ಮೇಲೆ ಕುಂತು ಉಣ್ಬೇಕಂತಂದ್ರ ನಾವು ಪ್ರತಿಯೊಂದನು ಖಾರ ರೊಟ್ಟಿ ಎಣ್ಣೆ ತಿಂದದ್ದು, ಉಪವಾಸ ಮಲ್ಕೊಂಡದ್ದು, ನೀರ್ ಕುಡಿದು ಮಲ್ಕೊಂಡದ್ದು ಅದನ್ನ ನೆನೆಸಿ ಉಣ್ತೀವಿ. ಹಾ, ಪಣ ತೊಟ್ಟಿದ್ದೆ. ನನಗ P U C first year ಪಣ ತೊಟ್ಟಿದ್ದೆ. ಏನಂತ, ರೆಡ್ ಲೈಟ್ ಕಾರಿನ ಕನಸು ಅವಾಗ ಬಿತ್ತು. I A S ಅನ್ನೋ ಶಬ್ದ ಅವತ್ತು ನನ್ ಕಿವಿಗೆ ಬಿತ್ತು.
ಅವತ್ತಿನಿಂದ ಇವತ್ತಿನ ತನ ಬಿಟ್ಟು ಬಿಡದ ಬಹಳಷ್ಟು ಶ್ರದ್ಧೆಯಿಂದ ಪ್ರಾಮಾಣಿಕವಾಗಿ ಅದ್ರ ಬೆನ್ನ ಹತ್ತಿದೆ, ಅದನ್ನ ಹಿಡ್ಕೊಂಡಿನಿ, ಸಾಕ್ಷಾತ್ಕಾರ ಮಾಡೀನಿ. ಪಣ ಪಣ ಅಲ್ಲ, ನನ್ನ ಎಲ್ಲ ವಿದ್ಯಾರ್ಥಿಗಳನ್ನ ನಾನು ಹೇಳ್ತಾರೆ ಏನಂದ್ರ ಛಲ ಅಂತ, ಆ, ಅದೇನು ಆ, ಬಸವಣ್ಣನ ಛಲ ಅಂತ ಹೇಳ್ತಾರೆ, ಛಲ ಬೇಕು ಶರಣಂಗೆ ಅಂತ ಹೇಳಿ. ಸೊ ಆ ತರದ ಆ, ರೊಚ್ಚು ಕಿಚ್ಚು ಅವು ಏನ್ ಬೇಕಾದಾಗ್ಲಿ ಅದ ಬಂದು ಸಣ್ಣ ಸಣ್ಣ ಬಾಳ ಬಂದು ರೀ, ಬಾಳ ಬಿತ್ತೀವಿ ನಾವು. ನನ್ನ ದೋಸ್ತರೆಲ್ಲ ಹುಚ್ಚದಾನವ, ಏನ್ ಹಂಗ ಉತ್ಕೋ ಓದ್ಕೋತ ಹೊಂಟಾನ, ಅವ್ ಏನೂ ಆಗುದಿಲ್ಲ ಅಂದ್ರು. ನಾ ಇವತ್ತಿದಾಗೇನಿ ನಮ್ ದೋಸ್ತರೆಲ್ಲ ಸೆಲೆಬ್ರೇಟ್ ಮಾಡಿ ನನಗೆ ನಮ್ಮ ರಾಮದುರ್ಗದೊಳಗ ಎಂಥ ದೊಡ್ಡ ಕಾರ್ಯಕ್ರಮ ಮಾಡಿ ನನಗೆ ಸನ್ಮಾನ ಮಾಡಿದ್ರು.
ನಿಮ್ಗೆ ಯಾವ ವಯಸ್ಸಿನಲ್ಲಿ ಅನಿಸ್ತು ಸರ್ ನಾನು ಈ ತರ ಒಂದು
P U C first year ಇದ್ದಾಗ, ಮ್ಯಾಟ್ರಿಕ್ ಮುಗಿಸಿ ಫಸ್ಟ್ ಇಯರ್ ಜಾಯ್ನ್ ಆದ್ನಲ್ಲ, ಅವಾಗ ನಮ್ ಸರ್, ನಾನು ಸೈನ್ಸ್ ಹಚ್ಚಿದ್ದೀನಿ ರೀ, ಫಸ್ಟ್ ಕ್ಲಾಸ್ ಆದ್ಮೇಲೆ ಸೈನ್ಸ್ ಹಚ್ಚಿಬಿಡುದು, ನಾನು ಹಚ್ಚಿದ್ನಿ. ಫೀ ತುಂಬಕ್ ಆಗ್ಲಿಲ್ಲ, ಬರೀ ಎರಡ್ ನೂರ ಅರವತ್ತು ರೂಪಾಯಿ ಇತ್ತು, ಅರವತ್ತೈದು ರೂಪಾಯಿ ಫೀ ತುಂಬಕ್ ಆಗ್ಲಿಲ್ಲ. ಒಂದ್ ಎರಡ್ ತಿಂಗಳು ಸಾಲಿಗೆ ಹೋಗಿ ಆಮೇಲೆ ಫೀ ತುಂಬಲಿಲ್ಲ ಅಂದ್ರೆ ಬಿಟ್ಟು ಬಿಡು ಅಂತಂದ್ರು. ನಮ್ಮ ಮನ್ಯಾಗ ಜಗಳ ತೆಗೆದ್ನಿ, ಕೊಡ್ರಿ ಅಂತ ಹೇಳಿ, ಎಲ್ಲಿಂದ ಕೊಡ್ತಾರೆ, ಸಾಲಿನ ಬಿಟ್ಬಿಡ್ನಿ ಅಂದ್ರು. ಅದಕ್ಕ ಆರ್ಟ್ಸಿಗೆ ಹಚ್ಚು, ಫೀ ಕಡಿಮೆ ಐತಿ ಅಂತ, ಮುಂದೆ ಏನಾದ್ರು ಒಳ್ಳೇದಾಕತ್ತಂತಲ್ಲ, ಕಾಲೇಜಿಗೆ ಹೋಗ್ಬೇಕು ಅನ್ನೋ ಆಸೆ ಇದ್ರ, ಚಟ ಇದ್ರ ಹೋಗು, ಆದ್ರ ಆರ್ಟ್ಸಿಗೆ ಹಚ್ಚು, ಮೂವತ್ತು ರೂಪಾಯಿ ಐತಲ್ಲಿ ಅಂತ. ಸೊ ಮೂವತ್ತು ರೂಪಾಯಿ ಫೀ ಕೊಟ್ಟು ಅಲ್ಲಿ ಸಾಲಿಗೆ ಹಚ್ಚಾರ ನನ್ನ. ಹೋದ್ನಿ ಅಲ್ಲಿ, ಆ, ನಾ ಸ್ವಲ್ಪ ಶಾಣೆ ಇದ್ದೀನಿ ಅಂತ ಮ್ಯಾಟ್ರಿಕ್ ಕನ್ಸಿತ್ತು ಲಾಸ್ಟಿಗೆ. ಅಲ್ಲ, ಮ್ಯಾಟ್ರಿಕ್ ಒಂದು ಬಹಳ ದೊಡ್ಡ ಕತೆ ಅದ, ಅದೊಂದು ಸಪರೇಟ್ ಒಂದು ಎಪಿಸೋಡ್ ಆಕೈತೆ ಹೇಳಿದ್ರು ಒಂದ್ ತಾಸಿನ, ಅದನ್ನ ಹೇಳಲ್ಲ ಈಗ.
ಸ್ವಲ್ಪ ಹೇಳಿ ಸರ್.
ಇಲ್ಲ, ಅಲ್ಲಿ ಮ್ಯಾಟ್ರಿಕ್ ನೊಳಗ ನನಗೆ ಆಕ್ಚುಲಿ ಒಂದನೇ ತಲಿಂತ್ರ ಒಂಬತ್ತನೇ ತನ ನಾನು ಒಟ್ಟ ಪಾಸ್ ಆಗಿದ್ದಿಲ್ಲ, ನನ್ನನ್ನು ಬರೇ ಪಾಸ್ ಮಾಡ್ತಿದ್ರು. ಹ್ಮ್ ಅಷ್ಟು ದಡ್ಡ ಇದ್ದೆ, ಮತ್ತೆ ನಾ ದಡ್ಡ ಅಂತ ಒಪ್ಕೊಂಡಿದ್ದೆ. ಆದ್ರ ಒಂದ್ ಇವೆಂಟ್ ನೊಳಗ ನಮ್ ಎಲ್ಲಾ ಸ್ನೇಹಿತರು ಒಂದ್ಸಲ ಆ, ಆರ್ ತಿಂಗಳ ಪರೀಕ್ಷೆ ಸಮೀಪ ಬಂದಾಗ, ನೀ ಎಷ್ಟ್ ತಾಸು ಓದ್ತಿಲೆ, ನೀ ಎಷ್ಟ್ ತಾಸು ಓದ್ತಿಲೆ, ನಿಂದ್ ಎಷ್ಟ್ಲೆ ಅಂತ ಚರ್ಚೆ ಮಾಡಕತ್ತಿದ್ವಿ ನಾವು. ಅವಾಗ ಒಬ್ಬ ಹನ್ನೆರಡು ತಾಸಂದ, ಒಬ್ಬ ಹದಿನಾರು ತಾಸಂದ, ಹಿಂಗ ಎಲ್ಲಾರು ಹೇಳ್ಕೊತ ಒಬ್ಬೊಬ್ರು ಒಂದೊಂದ್ ಹೇಳಕತ್ತಿದ್ರ. ಒಬ್ಬ ಕೇಳಿದ್ ನಿನ್ಲೆ ಅಂತ ನನ್ ಕೇಳ್ದ. ನಾನು ಒಂದ್ ಎಂಟ ತಾಸು ಹೇಳ್ಬೇಕಂತ ಆಸೆ ಇತ್ತು, ನನ್ ಬಾಯಿ ಬಿಡ್ಕೊಡ್ದ ಅವೆಲ್ಲೇ ಬರೀ ಗುಂಡಾಡ್ತಾನ, ಚಪ ಆಡ್ತಾನ, ಒಟ್ಟಾಡ್ತಾನ, ಉಡಾಳಗಿರಿ ಮಾಡ್ತಾನ, ಅವಾಗ ಅಭ್ಯಾಸ ಮಾಡ್ತಾನ ಅಂತೇಳಿ ಅವ ಅಂದ. ಅಂದ್ರೊಳಗೆ ಎಲ್ಲಾ ದೋಸ್ತರು ಹೂ ಅಂತ ನಕ್ಬಿಟ್ರು. ಅವತ್ತ ನನಗ ಹೃದಯಕ್ಕ ಇಂಜೆಕ್ಷನ್ ಮಾಡ್ದಂಗಲ್ಲ, ಚೂರಿ ಹಾಕಿದಂಗ, ದೊಡ್ಡ ಹಾರಿ ಹಾಕಿದಂಗ, ಅಷ್ಟು ಕೆಟ್ಟ ಇದು ಇನ್ಸಲ್ಟ್ ಆತು. ಬಹಳ ಅಂದ್ರೆ ಬಹಳ ಮನ್ಸಿಗೆ ಹಚ್ಕೊಂಡು ಅವತ್ತ ರಾತ್ರಿ ಎಲ್ಲ ಊಟನ ಮಾಡ್ಲಿಲ್ಲ. ಏನಾಗೈತಿ ಅಂತ ನಾವು ಕೇಳಿಲ್ಲ, ಎಲ್ಲಾರು ಕೇಳಿದ್ವಿ, ಏನ್ ಏನು ಹೇಳಿಲ್ಲ. ಒಂದ್ ದಿವ್ಸ ಹೋತ್, ಎರಡ್ ದಿವ್ಸ ಹೋತ್, ಮೂರ್ ದಿವ್ಸ ಹೋತ್, ಸುಮಾರು ಎಂಟು ದಿವ್ಸ ಒಂಥರ ಮೆಂಟಲಿ ಅಪ್ಸೆಟ್ ತರ ಇದೆ. ಆಮೇಲೆ ಒಂದ್ ನಿರ್ಧಾರ ಮಾಡಿದೆ, ಏನಂತ, ಇವ್ರು ಯಾರ್ಯಾರು ನಗ್ತಾರಲ್ಲ ಮಕ್ಕಳು, ಎಲ್ಲಾ ಸಬ್ಜೆಕ್ಟ್ನಾಗ ಇವ್ರು ಎಲ್ಲಾರ್ಕಿನ್ನ ಒಂದರ ಮಾರ್ಕ್ಸ್ ಜಾಸ್ತಿ ತಗೋಬೇಕಂತ ನಿರ್ಧಾರ ಮಾಡೀನಿ. ಒಮ್ಮೆ ಪಾಸ್ ಆಗಲ್ದವ, ಪಾಸ್ ಮಾಡೋದು ಬೇರೆ, ಪಾಸ್ ಆಗುದು ಬೇರೆ. I was passed. So ಅವತ್ ನಿರ್ಧಾರ ಮಾಡಿದೆ. ನಿರ್ಧಾರ ಮಾಡಿ ಯಾರು ನನ್ನ ನೋಡಿ ನಕ್ಕಿದ್ರಲ್ಲ, ಯಾರು ನನ್ನ ದೋಸ್ತರು ಇದ್ರಲ್ಲ, ಅವ್ರ ಕಡೆನ ಕೋಚಿಂಗ್ ತಗೊಂಡು ಅವ್ರದ ಬುಕ್ಸ್, ಗೈಡ್ಸ್, ನೋಟ್ಸ್ ಇಸ್ಕೊಂಡು ಒಂದೊಂದು ಒಂದೊಂದು ಅಭ್ಯಾಸ ಮಾಡ್ಕೊತ. ಇಂಗ್ಲಿಷ್ ರೀ, ಇಂಗ್ಲಿಷ್ ಗಣಿತ ಏನು ಬರ್ತಿದ್ದಿಲ್ಲ, ನೂರಕ್ಕೆ ಹದಿಮೂರು ತಗೊಂಡವ್ ಗಣಿತ. ಸೊ ಅದನ್ನೆಲ್ಲ ಕಲ್ಕೊಂಡು ಎಸ್ ಎಸ್ ಎಲ್ ಸಿ ಒಳಗ ನಾನು ನಿಯರ್ಲಿ ಸೆವೆಂಟಿ ಪರ್ಸೆಂಟ್ ಮಾರ್ಕ್ಸ್ ತಗೊಂಡೆ. ಮತ್ ವಿಶೇಷ ಏನಂದ್ರೆ, ಯಾರ್ಯಾರು ನಕ್ಕಿದ್ರಲ್ಲ ಅವ್ರ ಎಲ್ಲಾರ್ಕಿನ್ನ ಎಲ್ಲಾ ವಿಷಯದೊಳಗ ಒಂದ್ ಎರಡು ಮೂರು ಮಾರ್ಕ್ಸ್ ಜಾಸ್ತಿ ತಗೊಂಡೆ, ಎಕ್ಸೆಪ್ಟ್ ಮ್ಯಾಥಮೆಟಿಕ್ಸ್. ಮ್ಯಾಥಮೆಟಿಕ್ಸ್ ಒಳಗ ಅವ ತೊಂಬತ್ತ ಆರ್ ಏನೋ ತಗೊಂಡ, ನನಗ ಅರವತ್ಮೂರು ಬಂದು. ಅರವತ್ಮೂರು ದೊಡ್ಡದಲ್ಲ ನನಗ, ಫೇಲ್ ಆದ ಅವಂಗ ಹದಿಮೂರು ಅರವತ್ಮೂರು ಅಲ್ಲೇ. ಸೊ ಮ್ಯಾಟ್ರಿಕ್ ನೊಳಗ ಅನ್ಸಿತ್ ನಾ ಶಾಣೆ ಅದೀನಿ ಅಂತ. ನಾನು ಸೈನ್ಸಿಗೆ ಹೋದ್ನಿ, ಹಚ್ಚಕ್ಕಾಗ್ಲಿಲ್ಲ, ಆರ್ಟ್ಸಿಗೆ ಹಚ್ಚಿದ್ರು. ಅಲ್ಲಿ ಸೋಷಿಯಾಲಜಿ ಮಾಸ್ತರ್ ಒಬ್ರು ಇದ್ರು, ನಾರಾಯಣ್ಕರ್ ಸರ್ ಅಂತ ಹೇಳಿ. ಅವರು ಇಂಪಾರ್ಟೆನ್ಸ್ ಆಫ್ ಸ್ಟಡಿಂಗ್ ಸೋಷಿಯಾಲಜಿ ಅಂತ ಹೇಳಿದ್ರು.
ಅದ್ರೊಳಗೆ ಒಂದ್ ಪಾಯಿಂಟ್ ಏನಂದ್ರ, ಈ ಸೋಶಿಯಾಲಜಿ ಅಭ್ಯಾಸ ಮಾಡಿದವರು ಮುಂದೆ I A S ಪರೀಕ್ಷೆ ಕುಂದಿರಬಹುದು ಅಂದ್ರು. I A S ಅಂದ್ರೆ ಏನು? ಅಲ್ಲಿವರೆಗೆ ನಾನು ಒಂದ್ ಲೆಕ್ಚರ್ ಆಗಿದ್ರ ಅಥವಾ ಒಂದ್ ಟೀಚರ್ ಆದ್ರೆ ಸಾಕಪ್ಪ ಅನ್ಕೊಂಡಿದ್ದೆ. ಈ I A S ಅಂದ್ರೆ ಏನು ಅಂತ ಹೋಗಿ ಕೇಳಿದೆ. I A S ಅಂದ್ರೆ ಹಿಂಗಿರ್ತತಿ, I A S ಆದವರು ಡಿ ಸಿ ಆಗ್ತಾರ, ಡಿ ಸಿ ಅಂದ್ರೆ ಏನು? ಓ ಹಿಂಗೆ. ನಾವು ಒಂದು ಒಂದ್ ಊರ್ ಬಿಟ್ಟು ಹೊರಗೆ ಹೋದವಲ್ಲ, ನಾನು ರಾಮದುರ್ಗ ಹೊಸಲ ಮೆಟ್ಟಿ ಹೊರಗೆ ಹೋದವಲ್ಲ. ಏ ಹೌದಲ್ಲ, ಭಾರಿ ಆಯ್ತು ಇದು, ಆದ್ರೆ ಚಲೋ ಆಕತಿ ಅಂತ ಹೇಳಿ. ಯಾಕಂದ್ರೆ ಬಹಳಷ್ಟು ಕಿತ್ತು ತಿನ್ನುವ ಬಡತನ, ಬಹಳಷ್ಟು ಅವಹೇಳನ, ನಮ್ಮ ಬಡತನಕ್ಕೆ ನಾವು ಮಾಡಿಸ್ಕೊಂಡ ಅವಮಾನ ಮತ್ತೊಂದು ಇಷ್ಟ ಐತಲ್ಲ, ಅದು ಜಗತ್ತಿನೊಳಗೆ ದಯವಿಟ್ಟು ಯಾರಿಗೂ ಆಗ್ಬಾರ್ದು. ಆ ಭಗವಂತನೊಳಗೆ ಪ್ರಾರ್ಥನೆ ಮಾಡ್ಕೋತೀವಿ ನಾವು. ನಮ್ಮ ಅಣ್ತಮ್ಮರು, ಸಮಾಜದವರು, ಅವರು ಇವರು ಬಂಧುಗಳು ಬಹಳ ಇನ್ಸಲ್ಟ್ ಮಾಡ್ಯಾರ, ನಮ್ಮ ಬಡತನದ ಅವಹೇಳನ ಬಹಳಷ್ಟು ಮಾಡ್ಯಾರ. ಈಗ ಎಲ್ಲರೂ ಹೇಳ್ತಾರೆ, ಏ ನಮ್ಮ ಕಾಕಾವ, ಏ ನಮ್ಮ ಇವವ ಅಂತ ಬಹಳಷ್ಟು ಮಂದಿ ಎಲ್ಲ ಹೇಳ್ತಾರ. ಅವಾಗ ಅವಾಗ ಯಾರು ಇದ್ದಿಲ್ರಿ, ಬಹಳಷ್ಟು ಇನ್ಸಲ್ಟ್ ಮಾಡಿಸ್ಕೊಂಡಿವಿ, ಉಪವಾಸ ಮಲ್ಕೊಂಡು ಹಂಗೆ ಇದ್ವಿ. ಅದಕ್ಕೆ ಈ ಎಲ್ಲಾ ಬಡತನಕ್ಕೆ ಬರೋಬ್ಬರಿ ಗೂಟ ಹೊಡೆಯುವಂಗ ಒಂದು ಯಾವ್ದಾರ ಉತ್ತರ ಕೊಡ್ಬೇಕಂದ್ರ ಇದಾಗಬೇಕು. ಇದಕ್ಕಿಂತ ಬ್ಯಾರೆ ಯಾವಾರ ಆದ್ರ ಉತ್ತರ ಆಗೋದಿಲ್ಲ, ಆಗಂದ್ರೆ ಇದಾಗಬೇಕು ಅಂತ ಹೇಳಿ ಬೆನ್ ಹತ್ತಿ ಅಲ್ಲಿಂತ್ರ ಕನಸ್ಕಂಡೆ. P U C first year ಆಯ್ತು, ಸೆಕೆಂಡ್ ಇಯರ್ ಆಯ್ತು, ಸೆಕೆಂಡ್ ಇಯರ್ ಫಸ್ಟ್ ಬಂದೆ. ಫಸ್ಟ್ ಬಂದ ಕೂಡಲೇ ಡಿಗ್ರಿ ಕಾಲೇಜಿಗೆ ಬಂದ್ವಿ. ಡಿಗ್ರಿ ಕಾಲೇಜಿನೊಳಗೆ ಅಲ್ಲಿ ಕಾಂಪಿಟೇಷನ್ ಮಾಡಿ, ಡಿಗ್ರಿ ಕಾಲೇಜ್ ನಮ್ಮ ದೋಸ್ತರು ಬಹಳ ಅಂದ್ರೆ ಬಹಳ ಶೆಣಾರಿದ್ರ, ಅವ್ರ ಜೊತೆ ಕಾಂಪೀಟ್ ಮಾಡಿ ಅಲ್ಲಿ ಒಂದ್ ಸ್ವಲ್ಪ ಏನೇನೋ ಮಾಡ್ಕೊಂಡು ಒಂದ್ ಹಂತಕ್ಕೆ ಬಂದ್ವಿ. ಆಮೇಲೆ ಪಿ ಜಿಗೆ ಹೋದ್ವಿ. ಪಿ ಜಿ ಒಳಗು ಕೆ ಸಿ ಟಿ ಹುಡುಗರು, ಕರ್ನಾಟಕ ಕಾಲೇಜ್ ಧಾರವಾಡದವ್ರು ಬಹಳ ಬಹಳ ತಮ್ಮನ್ನ ತಾವು ಬಹಳ ಶಾಣ್ಯಾರ ಅಂತ ಹೇಳಿ ಯೂಸ್ವಲಿ ತಿಳ್ಕೊಂಡಿರ್ತಾರ ಅವ್ರು. ಆದ್ರೆ ಅಲ್ಲಿ ಗೆಂಡ ಹಾರ್ಸೋರೆಲ್ಲ ಹಳ್ಳಿ ಹುಡುಗರ. ಸೊ ಅವ್ರ ಜೊತೆ ಕಾಂಪೀಟ್ ಮಾಡಿದ್ವಿ. ಬಿ ಎದೊಳಗೂ ಗೋಲ್ಡ್ ಮೆಡಲ್ ತಗೊಂಡೆ, ಎಂ ಎದೊಳಗೂ ಗೋಲ್ಡ್ ಮೆಡಲ್ ತಗೊಂಡೆ, ರ್ಯಾಂಕ್ ಬಂದ್ವಿ. ಅದಾದ್ಮೇಲೆ ಒಂದ್ ಕಡೆ ಲೆಕ್ಚರ್ ಅಂತ ಶುರು ಮಾಡಿದ್ವಿ. ನನ್ನ ಜರ್ನಿ ಬಹಳಷ್ಟು ವಂಡರ್ಫುಲ್ ಜರ್ನಿ, ಅದನ್ನ ಕಂಟಿನ್ಯೂಸ್ ಆಗಲಿ. ಬಟ್ ಈ ಜರ್ನಿ ಒಳಗ ಆ ರೆಡ್ ಲೈಟ್ ಕಾರಿನ ಕನಸು ಒಟ್ಟ ಮರ್ತಿದ್ದಿಲ್ಲ. I tried to come at least one inch near that red light car every year. ಪ್ರತಿ ವರ್ಷ ಇಷ್ಟಿಷ್ಟರ ಸಮೀಪ ಬರ್ಕೋತ ಬರ್ಕೋತ ಈ ಹಂತಕ್ಕೆ ಬಂದೀನಿ. ಇನ್ನ ಹದಿನೈದು ವರ್ಷ ಸರ್ವಿಸ್ ಐತಿ. ಆ ಸರ್ವಿಸ್ ನೊಳಗ ಜನರಿಗೆ ಮತ್ತು ಸಮಾಜಕ್ಕ, ಬಂಧು ಬಳಗಕ್ಕ, ಯಾರ್ಯಾರಿಗೆ ಏನೇನ್ ಒಳ್ಳೇದ್ ಮಾಡ್ಬೇಕಲ್ಲ ಅಷ್ಟನ್ನು ಮಾಡಿ ಹೋಗ್ಬೇಕು ಅಂತ ಖುಷಿ ಅನಿಸ್ತದೆ ಈಗಿನ ಪೊಸಿಷನ್.